Get, get, get on my head. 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 Get, get, get on my head.
Sir ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್? ಜಗ್ಗಿ ಮಾತಾಡ್ರಿ.
ನಮ್ಮ ಹೆಸರು ಸರ್ ಬಾಪುರ ಅಮ್ಮಗೋಣ ಗೋಸಂಗಿ ಅಂತ ದಂದ್ರಿಗೆ ಸರ್ ಊರು ರೀ.
ಊರು ದಂದರ್ಗಿರಿ.
ತಾಲೂಕು ತಿಕೋಟ, ಜಿಲ್ಲಾ ಬಿಜಾಪುರ ಸರ.
ಹಾಂ ಹಾಂ.
ನಮ್ಮ ದ್ರಾಕ್ಷಿ ಸರ 8 ಎಕರೆ ಪ್ಲಾಟ್ ಐತೆ ಸರ್ ನಮ್ಮದು.
ಹಾಂ.
ನಾವು ಇದಕ್ಕೆ ಫಸ್ಟಿಗೆ ಸ್ಟಾರ್ಟಿಂಗ್ ಒಳಗೆ ಸರ ನಮ್ಮದು ವಾತಾವರಣ ಖರಾಬಿಂದ ಡೌನಿನೂ ಕಾಡಲಿಲ್ಲ ಸರ. ಸಂತೂರ್ ಮೇಸ್ತ್ರಿ ಅವ್ರ ಕಾಂಟ್ಯಾಕ್ಟ್ದಾಗ ಇದ್ದೇವೆ ಸರ್ ನಾವು ಹಂಗೆ ಸರ್. ಆಮೇಲೆ ಸರ ಮುಂದೆ ಬಂದು ನಮ್ಮ ಕಾಳ ವರ್ಷ ಜಾಡ್ಸಿತ್ತು ಸರ. 2 ವರ್ಷ ಆಯ್ತು ನಾವು ಸಂತೂರ್ ಮೇಸ್ತ್ರಿ ಅವ್ರನ್ನ ಭೇಟಿ ಫೋನ್ಯಾಗ ಕಾಂಟ್ಯಾಕ್ಟ್ ಆಗಿದ್ದೇವೆ ಸರ್. ಅಲ್ಲಿಂದ ಅವ್ರ ಸಲಹೆ ಮೇರೆಗಿಂದ ನಾವೆಲ್ಲ ಮಾಡ್ಕೊತ ಹೊಂಟೇವಿ ಸರ್. ನಮ್ಗೆ ಚಲೋ ಅಲ್ಲತ್ತಿದೆ ಸರ್ ಎಲ್ಲ.
ಚಲೋ ಆತ ರೀ.
ಹಾಂ ಸರ್.
ಈಗ ಇದು 8ನೇ ವರ್ಷ ಪಡ ಅದ ನಿಮ್ಮದು?
ಇದು 8ನೇ ವರ್ಷ ಸರ್ ಪ್ಲಾಟ್ ರೀ.
ಹೌದೇನು ರೀ?
ಹಾಂ, ಸಂತು ಮೇಸ್ತ್ರಿ ಇವ್ರಿ ಸರ್.
ಸಂತು ಮಿಸ್ತ್ರಿ ಯಾರು ಇದ್ರಾಗ? ಇವ್ರು. ಓಕೆ. ಅಂದ್ರೆ ಅವ್ರು ಹೆಂಗೆ ಹೇಳ್ತಾರೆ ಅವ್ರ ಪ್ರಕಾರ ಫಾಲೋಅಪ್ ಮಾಡಕತ್ತೀರಿ?
ಹಾಂ, ಅವ್ರ ಪ್ರಕಾರ ಮಾಡ್ಲತ್ತೀರಿ ಸರ್.
ಅವ್ರದ್ದು ನೀವು ಸಲಹೆ ಸೂಚನೆ ಕೇಳಕತ್ತಿ ಎಷ್ಟು ವರ್ಷ ಆತು ಸರ್?
2 ವರ್ಷ ಆಯ್ತು ಸರ್ ಕೇಳಾಕತ್ರಿ.
ಎರಡು ಅಂದ್ರೆ ಹೋದ ವರ್ಷದಿಂದ ಚಾಲೂ ಮಾಡ್ರಿ?
ಹೋದ ವರ್ಷ ಚಲೋ ಮಾಡ್ಯಾರ ಸರ್. ಮೊದಲೇನ ಸರ್ ನಮಗೆ ಡೌನಿನ ಕಾಡ್ತಿತ್ತು ಸರ್, ಮತ್ತು ಕಾಳು ಉದ್ರ ಉದ್ರ ಕಾಡ್ತಿತ್ತು ಸರ್, ನೀರು ಸರ್, ನೀರುಗಳು ಎಲ್ಲ ಥರ ಹಾಕಿ ಸರ್.
ಹಾಂ. ಹಾಂ. ಹ್ಞೂ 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 ಹ್ಞೂ
ಅದು ಸ್ವಲ್ಪ ಖರ್ಚು ಹೆಚ್ಚಾಕಿತ್ತು ಸರ್ ನಮ್ಮದು 2 ವರ್ಷದಿಂದ ಸರ್. ಭಾಳ ಸಲ ಆಡ್ಕೊಂಡು ಸರ್ ಚಲೋ ಹಾಕೋತ ಬಂದದ ಸರ್. ಎಲ್ಲಾರು ಅವ್ರ ಸಲಹೆ ಮೇರೆಗೆ ಎಲ್ಲ ಮಾಡ್ಕೋತ ಹೊಂಟೇವಿ ಸರ್. ಅವ್ರು ಹೇಳ್ದಂಗೆ ರೀ ಚಲೋ ಹಾಕೋತ ಬಂದದ ಸರ್ ಎಲ್ಲ ಥರ ರೀ.
ಹ್ಞೂ. ಹೌದ್ರಿ.
ಆಮೇಲೆ ಸರ ರೀ ವರ್ಷ ನಾವು ASS ಮಿಷನ್ಲಿ ಹೊಡಿತಿದ್ದೇವೆ ಸರ್, ಕಾಳು ನಿಂದ್ರಿಸೋ ಸಂಬಂಧ ಸರ್.
ಹಾಂ. ಹ್ಞೂ.
2 ವರ್ಷ ASS machine ಒಟ್ಟಕ್ಕೆ ತೊಗೊಂಡಿಲ್ಲ ನೋಡ್ರಿ ಸರ್.
ಯಾಕೆ ರೀ?
ಅದು ಕಾಳ ಜಾಡ್ಸಿ ಸರ್, ಮಿಷನ್ಲಿ ಹೊಡೆದ್ರೆ ನಿಂದಿರ್ತಿತ್ತು ನಮ್ಮ ಪ್ಲಾಟ್ ಸರ್ ಹೆಂಗ್ರಿ ಸರ್.
ಹೌದೇನು ರೀ? ಹಾಂ ಹಾಂ ಹಾಂ.
ಹಾಂ ರೀ, ಸಂತೋರ್ ಹೇಳ್ಕೊತ ಹೊಂಟಾರ ಸರ್. ಅದ್ರ ಮೇರೆಗೆ ಎಲ್ಲ ಚಲೋ ಹಾಕೋತ ಹೊಂಟಾರ ಸರ್. ಆಮೇಲೆ 12 ತಾಸ್ನಾಗ ಕಾಳು ನಿಂದ್ರಸಂತೇಳಿ ನಿಂದ್ರಸ್ಯಾರ ಸರ್ ಅವ್ರು.
ಅಂದ್ರೆ ಅವಾಗ ಜಡಸ್ತೈತೇನು ರೀ ಕಾಳು?
ಹಾಂ, ಕಾಳು ಜಾಡ್ಸಿ ಸರ್. ಈ ಸಲ ಅವ್ರು 65 ದಿನ ತನಕ ಕಾಳು ಬಿದ್ದೈತೆ ಸರ್, ಅಂದ್ರೂ ನಿಂದ್ರಸಿರ್ ಸರ್.
ಹೌದ್ರಿ?
ಹಾಂ ಸರ್.
ಹ್ಞೂ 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 ಹ್ಞೂ.
ಫಸ್ಟಿಗೆ ಬೆಳಿಲ್ಲ ಸರ್ ಕಾಳು ಮೊದಲು ರೀ.
ಹಾಂ.
ಸೆಟ್ಟಿಂಗ್ ಜೇ ಹೊಡೆದ ಬಳಕ ಆಮೇಲೆ 2-3 ದಿನಕ್ಕೆ ಚಲೋ ಬಂತು ಸರ್. ಹೊಳ್ಳಿ ಹೊಳ್ಳಿ ಚಲೋ ಮಾಡೋ ಸಂತೋರಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದೇವೆ ರೀ.
ಹ್ಞೂ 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 ಹ್ಞೂ
ಕಾಂಟ್ಯಾಕ್ಟ್ ಮತ್ತೆ ಕೇಳಿದೆವು, 12 ತಾಸಿನಾಗ ನಿಂದ್ರಿಸ್ತಾರೆ, ಎಲ್ಲ ಚಲೋ ಹಾಕೋತ ಬತ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ನೀವು ಒಂದು 8-10 ವರ್ಷದಿಂದ ದ್ರಾಕ್ಷಿ ಬೆಳೆಗಾರ ಇದ್ದೀರಿ.
ಹಾಂ, 8 9 ವರ್ಷ ನೋಡಿ ಸರ್.
ನಿಮಗೂ ನಾಲೆಜ್ ಇರ್ತಾರೆ ಖರೆ, ಅವ್ರಿಗೆ ನೀವು ಸಲಹೆ ಸೂಚನೆ ಕೇಳಕತ್ತೀರಿ.
ಹಾಂ, ಅವ್ರಿಗೆ ಕೇಳ್ತೇವೆ ಸರ್.
ಅವ್ರದ್ದು ಹೆಂಗೆ ಸ್ವಲ್ಪ ನಿಮಗೆ ಚಲೋ ಎಫೆಕ್ಟ್ ಅನ್ಸದೇನು ರೀ?
ಏ ಚಲೋ ಅನ್ಸೈತೆ ಸರ್ ನಮ್ಮ ಸೂರ್ನಾಕ ಚಲೋ ಅನ್ಸೈತೆ ಸರ್.
ಚಲೋ ಅನ್ಸದ್ರಿ?
ನಮಗೆ ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಾರ ಸರ್. ಈಗ ಖರ್ಚು ಭಾಳ ಆಕೈತೆ ಸರ್ ವರ್ಷ ನಮ್ಮದು.
ಹಾಂ ರೀ.
ಈ ಸಲ ಖರ್ಚು ಕಮ್ಮಿ ಇಲ್ಲ ಸರ್ ನಮ್ಮದು.
ಹಾಂ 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 ಹಾಂ.
ಖರ್ಚು ಕಮ್ಮಿ ರೀ ಸರ್. ಎಲ್ಲಿ ಏನು ಭಾಳ ಫರಕ್ ಐತೆ ಸರ್ ಖರ್ಚು, ಈಗ ಅರ್ಧಕ್ಕರ್ಧ ಉಳಿತಾಯ ಐತೆ ಸರ್ ನಮ್ಗೆ.
ಹೌದು ರೀ.
ಆಮೇಲೆ ರೀ ಸರ್ ಹೋದ ಸಲ ಹಿಡ್ಕೊಂಡು ಸರ್ ಅವ್ರೇನು ಕಾವು ಕೊಡೋ ತನಕ ಆರ್ಗ್ಯಾನಿಕ್ ಕ್ಯಾನ್ಗಳು ಕೊಡ್ಲತ್ತಾರಲ್ಲ ಸರ್ ರೀ.
ಹ್ಞೂ.
ಅವು ಕ್ಯಾನ್ಗಳು ಸರ್ ನಮ್ದು ಇದೇ ಪ್ಲಾಟ್ ಹೋದ ಸಲ 3 ಕಿಲೋಕ್ಕೆ 1 ಕೆಜಿ ಮನಕ್ ಬರ್ತೈತೆ ಸರ್.
ಹೌದು ರೀ.
ಈ ಪ್ಲಾಟ್ ಕೂತಿದ್ದು ಮನಕ್ ಬರ್ತೈತೆ ಸರ್.
3 ಕಿಲೋ ಹಸಿ ಮಾಲು 1 ಕಿಲೋ ಮನುಕ್ ಬಿದ್ದರಿ. ಹ್ಞೂ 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 ಹ್ಞೂ.
ಆಮೇಲೆ ರೀ ಸರ್ ಆ ಕಡೆ ಮ್ಯಾಗಿನ ಒಂದು 2 ಪ್ಲಾಟ್ ಏನು ಸರ್ 3 ಕಿಲೋ 300 ಗ್ರಾಮಿಗೆ 1 ಕಿಲೋ ಮನಕ್ ಬರ್ತೈತೆ ಸರ್.
ಹಾಂ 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 ಹಾಂ.
ಹೋದ ಸಲ ಸರ್ ನಮಗೆ
ಅಂದ್ರೆ ಕೆಜಿ ಎಟ್ಟಿತ್ತು ರೀ ಗಿಡದಾಗ? ಅದ್ರಾಗ ಎಷ್ಟು ಕೆಜಿ ಇತ್ತು ಒಂದು ಗಿಡಕ್ಕೆ?
ಇದ್ರಾಗ ರೀ 16 20 ಕೆಜಿ ತನಕ ಇದ್ರಾಗಿತ್ತು ಈ ಕೂತಿ ಪ್ಲಾಟ್ನಾಗ ಸರ್.
ಒಂದು ಗಿಡಕ್ಕೆ.
ಹಾಂ.
ಅವಕ್ಕೆ ಮ್ಯಾಗಿನಕ್ಕೆ ಏನೈತೆ ರೀ 30-35 ಕೆಜಿ ಸರ್ ಒಂದು ಗಿಡಕ್ಕೆ ರೀ.
ಹೌದೇನು ರೀ?
ಹಾಂ ಸರ್.
ಹ್ಞೂ ಹ್ಞೂ
ಅಟ್ಟಿತ್ತು ಸರ್, ಮಾಲ್ ಲೋಡ್ ಇತ್ತು ಸರ್. ಆ ಕಡೆ ಹೋಗಕ್ಕೆ ಅವಕ್ಕೆ 3 ಕಿಲೋದ 300 ಗ್ರಾಮಿಗೆ 1 ಕಿಲೋ ಲೆಕ್ಕ ತೆಗ್ದಿದ್ದೀನಿ ಸರ್ ನಾನು.
ಅದು ಲೋಡ್ ಇದ್ರು ಮಮ್ಮಿ ಕಾಡಿದೇನ್ರಿ ಆ ಟೈಮಿಗೆ?
ಮಮ್ಮಿ ಒಟ್ಟ ಕಾಡಿಲ್ಲ ಸರ್ ಅದು.
ಕಾಡಿಲ್ರಿ?
ಒಟ್ಟ ಕಾಡಿಲ್ಲ ಸರ್.
ಯಾಕಂದ್ರೆ ಸ್ವಲ್ಪ ಇದ್ರು ಸ್ವಲ್ಪ ನೀರು ಹೇರಾಪೇರಿ ಆದ್ರೆ ಮಮ್ಮಿ ಬರ್ತಾರೆ, ಲೋಡ್ ಹೆಚ್ಚಾದ್ರೆ ಮಮ್ಮಿ ಬರ್ತದ. ಮತ್ತು ನೀವು ಅಷ್ಟು ಲೋಡ್ ಇಟ್ಕೊಂಡು ಮಮ್ಮಿ ಬಂದಿಲ್ಲಲ್ಲ, ಅದಕ್ಕೆ ಕೇಳತ್ತೀನಿ ರೀ.
ಮಮ್ಮಿ ಬಂದಿಲ್ಲ ಸರ್ ನಮಗೆ. ಹೋದ ಸಲ ಅವ್ರು ಬಂದಿಲ್ಲ ಸರ್. ಮೊದಲು ಮಮ್ಮಿ ಹಾಕಿತ್ತು, ಇದೇ ಪ್ಲಾಟ್ ಮಮ್ಮಿ ಹಾಕಿತ್ತು ಸರ್.
ಹೌದೇನ್ರಿ?
ಹಾಂ ಸರ್.
ಯಾಕಾಗಿಲ್ಲ ಅಂತೀರಿ ಮಮ್ಮಿ ಈ ಸಲ?
ಅದು ಕೊಡ್ತಕ್ಕದ ಔಷಧ ಚಲೋ ಅದಾವ್ರಿ ಸರ್, ಹೇಳತಕ್ಕದ ರೀ.
ಹೌದ್ರಿ?
ಹಾಂ, ಅವಕ್ಕೆ 0072 ರೀ ಸರ್. ಆಮೇಲೆ ಸೂಪರ್ ಅಪ್ಟೆಕ್ ರೀ ಸರ್. 70% ಇದೆ ಸರ್ ಅವ್ರ. ಅವೆಲ್ಲ ಚಲೋ ಅದಾರ ಸರ್ ಅಪ್ಪುರ್.
ಓಕೆ ಓಕೆ Santosh ಸರ್, ನಮಸ್ಕಾರ ರೀ.
ನಮಸ್ಕಾರ.
ಈಗ ಇವರು ರೈತರು ಹೇಳಿದ್ರಿ, ಅವರು 8-10 ವರ್ಷ ಅನುಭವ ಇದ್ದವ್ರದಾರ, ಮತ್ತು 2 ವರ್ಷ ನೀವು ಸಲಹೆ ಸೂಚನೆ ಕೊಡ್ಲಿಕ್ಕತ್ತೀರಿ. ಅವ್ರು ಏನೇನು ದ್ರಾಕ್ಷಿಗೆ ಏನು ಪೆಟ್ಟು ಬೀಳ್ತಿತ್ತು ಎಲ್ಲ ಈಗ ಕರೆಕ್ಟ್ ಆಗಿರ ಅಂತ ಅವ್ರು ಹೇಳಿದರು.
ಹೌದು ಸರ್.
ಈಗ ನಿಮಗೇನು ಪ್ರಶ್ನೆ ಮಾಡ್ತೀರಿ, ಅವ್ರು ಅಂದ್ರೆ ಸರ್ ಈಗ ಒಂದು ಮಾತಂದ್ರು ಸರ್, ಒಂದು ಅರ್ಧಕ್ಕರ್ಧ ಖರ್ಚು ಕಡಿಮೆ ಆಗ್ಯದ್ರಿ ನಿಮ್ಗೆ ಅಂತಂದ್ರಿ. ಹೆಂಗೆ ಖರ್ಚು ಕಡಿಮೆ ಮಾಡಿಸ್ತೀರಿ ನೀವು?
ಸರ್, ಕೆಳಗಡೆ ಪೂರಾ ಆರ್ಗ್ಯಾನಿಕ್ ಮಾಡೋದ್ರಿಂದ ರೀ, ಮ್ಯಾಗ ಔಷಧ ಭಾಳ ಹೊಡ್ಯಾಕ ಹೇಳಂಗಿಲ್ಲ ರೀ ನಾ.
ಹೌದೇನ್ರಿ?
ಭಾಳ ಜೀರೋ ಒಳಗೆ ಹೋಗಿರ್ತೇನೆ ಸರ್.
ಹಾಂ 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 ಹಾಂ
ಕಡಿಮೆ ಒಟ್ಟು ಖರ್ಚು ಕಡಿಮೆ ರೀ ಸರ್. ಮತ್ತು ಕೆಮಿಕಲ್ಕ ಇದಕ್ಕೆ ಬಿಡಿಸಿದ್ರೆ 50% ಕಡಿಮೆ ಆಕೈತೆ ಸರ್ ಖರ್ಚುನು. ಖರ್ಚಿನೊಳಗೂ ಇಲ್ಲೇ ವ್ಯತ್ಯಾಸ ಆಕೈತ್ರಿ. ಮ್ಯಾಗ ಕ್ವಾಲಿಟಿನೂ ಬರುತ್ತೆ, ಮ್ಯಾಗ ಸ್ಪ್ರೇನೂ ಕಡಿಮೆ ತೋತಾವ ಸರ್.
ಹ್ಮ್ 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 ಹ್ಮ್
ಈ ಉದ್ದೇಶದಿಂದ ಮತ್ತು ನಾ ಮತ್ತು ದಾವಣಿ ಆಗಲಿ ಏನ ಬರ್ಲಿ ಸರ್, ಫುಲ್ ಏನೇನು ಬೇಕಾದ ರೈತರು ಇಲ್ಲ ಸರ್. ದಾವಣಿ ಬಂತ ಹೇಳಿದ್ರಿ ವಿತಿನ್ 8 ತಾಸಿನಾಗ ನಿಂದ್ರಿಸ್ತೀನಿ ರೀ. ಕಾಳು ಉದುರಿದ್ರು 8 ಅಂದ್ರೆ 12 ತಾಸಿನಾಗ ಗಪ್ಪೆ ನಿಂದ್ರಿಸೇ ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಇವ್ರಿಗಾದ್ರೂ ಏನು ಸರ್ ನಾ ಇವತ್ತು ಹೊಡೆದ ನಮ್ಮ ಮುಂಜಾನೆ ಜಾಡಸ್ರಿ, ಪಡ ಎಲ್ಲ ಜಾಡಸ್ರಿ ನೋಡತ್ತೇನೆ, ಕಾಳು ಉದುರ್ಸಿ ತೋರ್ಸ ನನಗತ್ತೇನೆ
ಹೇಳಿದ್ರಿ ನಮ್ಗೆ.
ಹ್ಮ್ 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 ಹ್ಮ್
ನಿಂತಂತ ಹೇಳಿದ್ರು ಅವ್ರು. ಯಾವುದೇ ರೈತರಿಗಾದ್ರೂ ಸರ್ ಹಿಂಗೆ ಸರ್, ಬಟ್ ಡೇರಿಂಗ್ ಯಾಕಂದ್ರೆ
ಯಾಕ ನಾ ಈಗ ಹಿಂಗೆ ಮಾತು ಕೇಳ್ದೆ ಖರ್ಚು ಕಡಿಮೆ ಅಂದ್ರೆ, ಈಗ ನಾನು ಕೆಲವು ಪಡಕ್ ಅಡ್ಡಾಡ್ತನಲ್ರಿ, ರೈತರದ್ದು ಏನು ಅಭಿಪ್ರಾಯ ಅದಂದ್ರೆ ಮೇಸ್ತ್ರಿ ಇಟ್ರೆ ಸಿಕ್ಕಾಪಟ್ಟಿ ಖರ್ಚು ಮಾಡಿಸ್ತಾರ ಅಂತ ಭಾಳ ರೈತರ ತಲೆ ಒಳಗದ ರೀ.
ಹೌದು.
ಇವ್ರು ಫಸ್ಟ್ ಟೈಮ್ ಹೇಳಿದ್ರೆ ನಮಗೆ ಅರ್ಧಕ್ಕರ್ಧ ನಮಗೆ ಖರ್ಚು ಕಡಿಮೆ ಆಗ್ಯದ ಅಂತ, ಅದಕ್ಕೆ ನಿಮಗೆ ಪ್ರಶ್ನೆ ಕೇಳಿದೆ ನೀವು ಹೆಂಗೆ?
ಯಾವುದೇ ನನ್ನ ರೈತರು ಏನದಾರಲ್ರಿ, ನನ್ನ ಕನ್ಸಲ್ಟಿಂಗ್ ಮಾಡುವಂತ ರೈತರು ಎಲ್ಲರಿಗೂ ಕೂಡ ಅವ್ರು 2.5 ಲಕ್ಷ ಮಾಡ್ತಾರಂದ್ರೆ ಅವ್ರು 1.5 ಲಕ್ಷದ ಮಾಡೀನಿ ನಾ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ರೈತರು ವಿಡಿಯೋದಾಗ ಹೇಳ್ಯಾರ್ರಿ. ನಮ್ಗ ನಿಮ್ಗೆ ಹೇಳ್ಬೇಕಂದ್ರೆ ವಿಡಿಯೋ ಮಾಡಕ್ ಆಗಿದ್ದಿಲ್ಲ, ಯಾಕಂದ್ರೆ ಪ್ಲಾಟ್ಗಳು ಜಾಸ್ತಿ ಆಗಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಸ್ವಲ್ಪ ಫ್ರೀ ಅದಾಗ ಅದಾಗ ಮಾಡಾಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಎಲ್ಲಾ ರೈತರು ರೀ, ಯಾವ ಬೇಕಾದ ರೈತರು ಅಜಗಜಾಂತರ ಫರಕ್ ಐತಿ ಸರ್ ವ್ಯತ್ಯಾಸ ಖರ್ಚು.
ಹ್ಮ್ ಹ್ಮ್ ಹ್ಮ್
ಇಲ್ಲ. ಅವರಿಗೆ ಭಯಾನೂ ಇಲ್ರಿ ಸರ್. ಎಲ್ಲ ರೈತರು ಹೇಳಿದ್ರ ಲೆಕ್ಕಾಚಾರದಿಂದ ನಾ ಕನ್ಸಲ್ಟಿಂಗ್ ಇರೋದ್ರಿಂದ ಅವರಿಗೆ ಹೋದ ಸಲಕ್ಕೆ ಟೆನ್ಷನ್ಕ ಈ ವರ್ಷ ನಾ ಕನ್ಸಲ್ಟಿಂಗ್ ಮಾಡುವಂತ ಮಾಡಾಕತ್ತಾಗಿನಿಂದ ಟೆನ್ಷನ್ ಪೂರಾ ಕ್ಲಿಯರ್. ನಾ ಹೇಳ್ಬಿಡ್ತೇನೆ ಸರ್, ನೀವು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ಪ್ಲಾಟ್ ನಂದು, ತೆಗಿಸ್ಕೊಡೋ ಜವಾಬ್ದಾರಿ ನಂದು. ನಾ ಹೇಳ್ಬಿಡ್ತೀನಿ, ಟೆನ್ಷನ್ ತೊಗೊಳಂಗಿಲ್ಲ, ಆರಾಮಿರಿ.
ಹ್ಮ್ ಹ್ಮ್ ಹ್ಮ್
ದಾವಣಿ ಬತ್ತು ಅಂತ ಟೆನ್ಷನ್ ತೊಗೊಳಂಗಿಲ್ಲ, ಕಾಳು ಉದುರ್ತೈತೆ ಅಂತ ಟೆನ್ಷನ್ ತೊಗೊಳಲ್ಲ, ಬುರಿ ಅಂತೂ ಸನೇಕ ಹಾಯಿ ಬಿಡಂಗಿಲ್ಲ ಸರ್.
ಇಲ್ಲ, ನಮ್ಗೆ 2 ವರ್ಷದ ಬುರಿನೂ ಕಾಡಿಲ್ರಿ. ಎಲ್ಲಿ ಒಂದು ಹುಡುಕಿ ಒಂದು ಸ್ಪಾಟ್ ಸಿಗಿಲ್ಲ ನಮ್ಗೆ ಬರ್ತಾ ಬಿಡ್ರಿ.
ಹೌದ್ರಿ? ಓಕೆ ಓಕೆ, ನೀವು ಖುಷಿ ಇದಿರಲ್ಲ?
ಖುಷಿ ಇದೇವ್ರಿ.
ಓಕೆ, ಎಲ್ಲ ರೈತರಿಗೆ ಏನು ಹೇಳಕ್ ಬಯಸ್ತೀರಿ?
ಸಂತೋರ್ ಮೇಸ್ತ್ರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಳಿ ಬಯಸ್ತಾರಲ್ಲ ರೈತರು.
ಹೌದ್ರಿ?
ಚಲೋ ಐತ್ರಿ ಅವ್ರದ್ದೆಲ್ಲ ಥರ.
ಹಾಂ, ಅಂದ್ರೆ ಸರ್ವಿಸ್ ಚಲೋ ಅದ ರೀ?
ಸರ್ವಿಸ್ ಚಲೋ ಐತ್ರಿ. ಫೋನ್ ಹಚ್ಚ ರೂಪಾಯಿ ಪಟ್ಟಕ ಎರಡು ರಿಂಗಿನ ಫೋನ್ ರಿಸೀವ್ ಮಾಡ್ತಾರ್ರಿ.
ಹ್ಞೂ ಹ್ಞೂ ಬರೋಬ್ಬರ.
ಚಲೋ ಹೇಳ್ತಾರ್ರಿ.
ಸರಿ ಸರಿ, ಓಕೆ, ನಮಸ್ಕಾರ ಸರ್.
ನಮಸ್ಕಾರ.